ನಿಮ್ಮ ಈ KCC ಬದ್ಧತೆ ಬಗ್ಗೆ, ಯಾಕಂದ್ರೆ KCC founder ಆಗಿ ನಿಮಗೂ ಆಸೆ ಇರುತ್ತೆ, ಅಂದ್ರೆ ಮ್ಯಾಚ್ಗಳು ಆಡಬೇಕು, ಟ್ರೋಫಿನ ಕೈಲೆತ್ತಬೇಕು ಅಂತ. ಬಟ್ ನೀವೇ ಹೇಳ್ಕೊತೀರಿ.
ಇಲ್ಲ ಸರ್, ಫ್ರ್ಯಾಂಕ್ ಆಗಿ ನಾನು ನನ್ನ ಟೀಮಲ್ಲಿ ನಾನು ಲೀಡ್ ಮಾಡ್ತಾ ಇರ್ಬೋದು. ನನ್ನ ಫಸ್ಟ್ ಸೀಸನ್ನಿಂದನೂ ನಾನು KP ಮಾತಾಡ್ಕೊಬೇಕಾದ್ರೆ ಅವಾಗ ಇವರು ಫಸ್ಟ್ ಸೀಸನಲ್ಲಿ ಇನ್ಕ್ಲೂಷನ್ ಕಮಿಟಿಯಲ್ಲಿ ಇರಲಿಲ್ಲ. ನಾ ಫಸ್ಟ್ ಹೇಳಿದ್ದು ಕಪ್ ಗೆಲ್ಲಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ಬಟ್ ಒಂದು ಮಾತು ಇವ್ರಿಗೆ ಕೇಳಿದೆ, ನಾವು ಫಸ್ಟು ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿ ನಾವೇ ಕಪ್ ಗೆದ್ದು ಹಿಂಗೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಾ ಅಂದೆ ನಾನು. ಏನೋ ಒಂದು ನಾವೇ ಬೇಕು ಅಂತ ಆಡ್ದಂಗಿರಲ್ವ ಅಂತ. ಇವ್ರು ಅವಾಗ ಸಾರ್ ಹಂಗಂತ ಏನು ಸೋಲ್ಬೇಕಾ ಅಂದರು. ಗೆಲ್ಲೋ ಲಕ್ಷಣ ಕಾಣ್ತಾ ಇಲ್ಲ ಬಾ KP, but ಬೇರೆಯವ್ರು ಗೆದ್ದರೆ ಖುಷಿ ಅಂತಾನೆ ಆಯಿತು. ಬಟ್ ಎವ್ರಿ ಟೈಮ್ ಒಂದು ಫೈನಲ್ಸಲ್ಲಿ ಬೇರೆಯವ್ರು ಗೆದ್ದಾಗ ಆನೆಸ್ಟ್ಲಿ ಸರ್ ನಾವು ಅಲ್ಲಿ ನಿಂತ್ಕೊಂಡು ತುಂಬ ಎಂಜಾಯ್ ಮಾಡಿ, we have seen everybody enjoying and that ಆ ಫೀಲ್ ನಮಗೆ ಇನ್ನೂ ತುಂಬಾ ದೊಡ್ಡದೇ ಹೊರತು ಯಾವತ್ತೂ ಚಿಕ್ಕದಂತೂ ಆಗಿಲ್ಲ. ಅಫ್ಕೋರ್ಸ್ ಟೂರ್ನಮೆಂಟ್ ಹೋಗ್ತಾ ಹೋಗ್ತಾ ಗೆಲ್ಲೋ ಆಸೆ ಎಲ್ಲರಿಗೂ ಇರುತ್ತೆ. ಗೆಲ್ಲೇಬೇಕಾ? ಗೆಲ್ಲೋದಕ್ಕೆ ನೆಸೆಸಿಟಿ ಇಲ್ಲ ಸರ್. ಇದು ಕಾಂಪ್ಲಿಮೆಂಟ್ ಮಾಡಿದ್ರು, ಬಟ್ ನನ್ನ ರಿಸಲ್ಟ್ ಕೊಟ್ಬಿಟ್ರು ನನಗೆ. ಚೆನ್ನಾಗಿರಿ ಸರ್. ಹಾಂ ಸರ್, ಪ್ರತಿ ರಾತ್ರಿ ನಾನು ಹಿಡಿಯೋ ಕಪ್ ನಂದೇ ಸರ್,
ರೆಡ್ ಜರ್ಸಿ ಬೇರೆ, ರೆಡ್ ಜರ್ಸಿ ಬೇರೆ.
ಯಾರು ಕಿತ್ಕೊಳ್ಳೋಕ್ಕಾಗಿಲ್ಲ. ಖುಷಿ, ರೋದನೆ, ವೇದನೆ ಎಲ್ಲ ಅದರೊಟ್ಟಿಗೆ ಇರುತ್ತೆ. ಏನೇ ನೋಡಿ, KCC ಅಂತ ಒಂದು ನಡೆಯುತ್ತೆ ಸರ್. KCC ಆದ್ಮೇಲೆ ಎಲ್ಲದಕ್ಕಿಂತ ಅದ್ಭುತ ಒಂದು ಪಾರ್ಟಿ ನಡೆಯುತ್ತೆ ಸರ್. ಆ ಕಪ್ಪು ಯಾವತ್ತು ನಮ್ಮದೇ. ಆ ಮಜಾ ಸಾಕ್ಬಿಡಿ, ಇನ್ನೇನಕ್ಕೆ. ಏನು ಮಾಡ್ದೇನೆ ಇಲ್ಲಿ ಆರ್ಟಿಸ್ಟ್ಗಳ ಮಧ್ಯೆ ಯುದ್ಧ ನಡೀತಾ ಇರುತ್ತೆ. ನಾನೋಗಿ ಹೀರೋಗೆ ಕಾಲಿಂದ ಒದಿಯೋದು, ಇವ್ರು ನನ್ನ ಮೇಲೆ ಒದಿಯೋದು, ನೀವು ಅದನ್ನ ಹಾಕೊಂಡು ಚಚ್ಚೋದು. ಸುಮ್ಮನೆ ಕಬಡ್ಡಿ ನಮಗಲ್ಲ ಸರ್, ನಮಗಲ್ಲ. ರಸ್ಲಿಂಗ್ ಎಳಿಬೇಕಾದ್ರೆ ತಬ್ಕೊಳ್ಳೋದು ಇಬ್ಕೊಳ್ಳೋದು ಇರುತ್ತೆ, ಅದು ಚೆನ್ನಾಗಿ ಮಾಡ್ತಾರೆ ನಮ್ಮ. ಒಂದು ಫುಲ್ ಸೆಕ್ಷನ್ನೇ ಕೊಟ್ಟಿದ್ದೀವಿ ಸರ್. ಏನಾಗುತ್ತೆ ಸಿ, ಒಂದು ನಿಮಿಷ Venkatesh. See we will make, see I'll tell you sir. ಇದು KCA sir, number 1. ನೀಟಾಗಿ ಹೋಗ್ಬಿಡೋಣ ಆರ್ಡ್ರಲ್ಲಿ. ಎಲ್ಲ ಕಡೆ ಎಲ್ಲರೂ ಇರೋಕ್ಕಾಗಲ್ಲ. ನೀವು ಸ್ಟ್ಯಾಂಡಿಂದ ತೆಗೆಯೋದು ಹೊರತು ಎಲ್ಲ ಕಡೆ ಎಲ್ಲರೂ ಇರೋಕ್ಕಾಗೋದಿಲ್ಲ. ಅದೇ ಒಂದು ವ್ಯವಸ್ಥೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಪ್ಲೇಯರ್ಸ್ ಅಂತ ಬರ್ತಾರೆ, ಇಲ್ಲಿ ಕೂತಿದ್ದಾರೆ ಕೇಳಿ. ಪ್ಲೇಯರ್ಸ್ ಫ್ಯಾಮಿಲೀಸ್ಗೆ ಅಂತ ಟಿಕೆಟ್ ಕೊಡ್ತೀವಿ. ಹಾಗಂತ ಡಗೌಟಲ್ಲಿ ಕೂರೋಕ್ಕಾಗಲ್ಲ. P1 P2 ಅಂತ ಅದಕ್ಕೆ ಅಂತ ಒಂದು ವ್ಯವಸ್ಥೆ ಇದೆ, ಅಲ್ಲೇ ಹೋಗಬೇಕು. KSCA ಒಳಗೆ ಪ್ರತಿಯೊಂದಕ್ಕೂ ವ್ಯವಸ್ಥೆ ಇರೋದ್ರಿಂದ ಇದು ಚಿನ್ನಸ್ವಾಮಿ ಮೈದಾನ. ಇದನ್ನು ದಾಟಿ ನಾನೇನು ಮಾಡೋಕ್ಕಾಗಲ್ಲ. ಅಲ್ಲಿಂದ ಒಂದಂತೂ ಸತ್ಯ, ನಾನು ಕೊಟ್ಟಿರೋ ಸ್ಟ್ಯಾಂಡ್ ಎಲ್ಲದನ್ನು ಹೋಗ್ತಾ ಹೋಗ್ತಾ ಬೆಟರ್ ಆಗ್ತಾ ಇದೆ ಹೊರತು ನಾವು ಯಾವುದು ಡಿಟೀರಿಯರೇಟ್ ಆಗಿಲ್ಲ. ಈ ಸತಿನೂ ಒಂದು ಎಂಟೈರ್ ಸ್ಟ್ಯಾಂಡ್ ಇಟ್ಟಿದ್ದೀವಿ, ತುಂಬಾ ಚೆನ್ನಾಗಿ ಮಾಡಿದ್ದೀವಿ ಆ ಸ್ಟ್ಯಾಂಡಲ್ಲಿ. ಅಲ್ಲಿಂದ ನೀವು ಏನು ಬೇಕಾದ್ರೂ ಮಾಡ್ಕೋಬೋದು, ಅಷ್ಟು ಬಿಟ್ಟರೆ ಬೇರೆ there's nothing much we can do. Photos ವ್ಯವಸ್ಥೆ ಆಗಿದೆ ಸರ್, ಫೋಟೋಸ್ ವ್ಯವಸ್ಥೆ ರೀಚ್ KRG then
ಅಲ್ಲ, ಅದು ಲಾಸ್ಟ್ ಟೈಮು ಸ್ವಲ್ಪ ಗೊತ್ತಾಯಿತು. ಬಟ್ ಈ ಟೈಮ್ ನಿಮಗೆ ನಿಮ್ಮ ಸೆಪ್ರೇಟಾಗಿ ಬಂದು ಫೋಟೋಸ್ ತೆಗಿಯೋಕ್ಕಾಗಲ್ಲ. ಅಲ್ಲಿ ಪ್ರೊಫೆಷನಲ್ ಫೋಟೋಗ್ರಾಫರ್ಸ್ ಇರ್ತಾರೆ, ಅವರಿಂದ ನಿಮಗೆ ಕಂಟೆಂಟ್ ಸಿಗುತ್ತೆ ಅಂತಂದರೆ.
Complete PR has been handled by KRG ಅವ್ರದ್ದು. ಸೊ ವ್ಯವಸ್ಥೆಗಳಿರುತ್ತೆ, ಫೋಟೋಸ್ ಎಲ್ಲ ಈ ಸತಿ 100% ಬೇಗ ತಲುಪುತ್ತೆ sir. Content will be reach. ಒಂದು ಬ್ಯೂಟಿಫುಲ್ ವ್ಯವಸ್ಥೆ ಮಾಡಿದ್ದೀವಿ ಗ್ರೌಂಡಲ್ಲಿ. ನಿಮಗೆ KCA infrastructure ಎಲ್ಲರಿಗೂ ಗೊತ್ತಲ್ಲ, ಬರ್ತಿದ್ದಂಗೆ ಅಲ್ಲಿ ಮೆಟ್ಲಿದೆ. ಮೆಟ್ಲಿಂದ ಹೊರಗಡೆ ಬಂದರೆ ಅಲ್ಲಿ ಫಸ್ಟ್ ಒಂದು ದೊಡ್ಡ ಹಾಸ್ಪಿಟಾಲಿಟಿ ಇದೆ, ಅದರಿಂದ ಕೆಳಗಡೆ that yellow chairs right behind that next to the side screen, that is called P1. ಅದು entire is completely only for film fraternity. ಅದು ನಾವು ಸ್ಯಾಂಡಲ್ವುಡ್ ಗ್ಯಾಲರಿ ಅಂತ ತಗೊಂಡು ಸ್ಯಾಂಡಲ್ವುಡ್ ಅಂತ ಇಟ್ಟಿದ್ದೀವಿ ನಾವು, ಗಂಧದ ಗುಡಿ. ಅಲ್ಲಿ ಕಂಪ್ಲೀಟ್ ಸಿನಿಮಾ ಕನ್ವರ್ಷನ್ ಮಾಡ್ತಾ ಇದೀವಿ. ಒಂದು ಸಿನಿಮಾ ಸೆಟ್ ಥರನೇ ಇರುತ್ತೆ ಎಂಟೈರ್ ಗ್ಯಾಲರಿ. ಅಲ್ಲಿ ಬರೀ ಅಂದರೆ ಸಿನಿಮಾ ಅಂತ ಹೇಗೆ ನಾನು ಹೇಳ್ತಾ ಇದ್ದ ಆರ್ಟಿಸ್ಟ್ ಅಲ್ಲ, ನಮ್ಮ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ನಿರ್ದೇಶಕರು, ತಂತ್ರಜ್ಞರು, ಕಲಾವಿದರು, ಹಿರಿಯ ಕಲಾವಿದರು, ಪೋಷಕ ನಟರು, all people connected to that, everybody is in one stand. So that is one thing we have converted that. Last time ನಾವು P2 ಕೊಟ್ಟಿದ್ವಿ. ಸೊ ಈಗ P1 ಎಲ್ಲ ಇದು ಮಾಡಿಬಿಟ್ಟು ವ್ಯವಸ್ಥೆ ಗ್ರೌಂಡ್ ಪಕ್ಕದಲ್ಲೇ ಇರ್ತಾರೆ. ಸೊ that ಅವರು ಗ್ರೌಂಡ್ ಒಳಗಡೆ ಒಂದೊಂದು ರೌಂಡ್ ಹೋಗಿ ಗ್ಯಾಲರಿ ಅವಾಗವಾಗ ಆರಾರು ಜನ ಹೋಗಿ ನಮ್ಮ ಆಡಿಯನ್ಸಸ್ನ ಭೇಟಿ ಮಾಡ್ಕೊಂಬರ್ಬೋದು ಅನ್ನೋ ಒಂದು ಕಾರಣಕ್ಕೆ ಅಲ್ಲೊಂದು ಸ್ಯಾಂಡಲ್ವುಡ್ ಸ್ಟ್ಯಾಂಡ್ ಓಪನ್ ಮಾಡಿದ್ವಿ ಸರ್. ಅದು ಒಂದು ಸ್ಪೆಷಲಾಗಿ ಮಾಡಿದ್ದೀವಿ ಸರ್. ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ ಬಂದಾಗ. ನಮ್ಮ ಆರ್ಟ್ ಡೈರೆಕ್ಟರ್ ಶಿವು ಅವರು ಅದ್ಭುತವಾದಂಥ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.